ಇನ್ನು ಮೈಸೂರಿನ ಮಹಾರಾಜು ಕಾಲೇಜಿನಲ್ಲಿ ಇವತ್ತು ದೋಸ್ತಿ ನಾಯಕರ ಸಮಾರೋಪ ಸಮಾರಂಭ ಕೂಡ ನಡೆಯಲಿದೆ. ಪಾದಯಾತ್ರೆಯ ಸಮಾರೋಪ ಸಮಾರಂಭ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ಅಲ್ಲಿರುವಂತಹ ಮುಖಂಡರನ್ನ ಮಾತನಾಡಿಸಿದ್ದಾರೆ. ಅವರು ಏನ್ ಹೇಳಿದ್ದಾರೆ ನೋಡೋಣ.
ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಬಂದು ತಲುಪಿದೆ. ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು, ಪದಾಧಿಕಾರಿಗಳು, ಕಾರ್ಯಕರ್ತರು ಎಲ್ಲರೂ ಕೂಡ ಈಗ ಮೈಸೂರಿಗೆ ಬಂದು ತಲುಪಿದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ವೇದಿಕೆ ಕಾರ್ಯಕ್ರಮ ಕೂಡ ಆರಂಭ ಆಗುತ್ತೆ. ಮೈಸೂರಿನ ಮಹಾರಾಜ ಮೈದಾನದಲ್ಲಿ ನಾವಿದ್ದೀವಿ. ಬೃಹತ್ ವೇದಿಕೆ ಇಲ್ಲಿ ಸಿದ್ಧವಾಗಿದೆ. ನೀವು ನೋಡ್ತಾ ಇದ್ದೀವಿ, ಇಲ್ಲೆಲ್ಲರಿಗೂ ಕೂಡ VVIPಗಳಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಭ್ರಷ್ಟ ಕಾಂಗ್ರೆಸ್ ಹಗರಣಗಳ ಸರ್ಕಾರದ ವಿರುದ್ಧ ಮೈಸೂರು ಚಲೋ ಪಾದಯಾತ್ರೆಯ ಸಮಾರೋಪ ಸಮಾವೇಶವನ್ನ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇವತ್ತು ಸಮಾರೋಪ ಸಮಾವೇಶ ನಡೀತಾ ಇದೆ. ಇಲ್ಲಿ ಇವತ್ತಿನ ಸಿದ್ಧತೆ ಹೇಗಿದೆ, ಏನೆಲ್ಲ ಎಷ್ಟು ಸೀಟ್ಗಳನ್ನ ವ್ಯವಸ್ಥೆ ಮಾಡಲಾಗಿದೆ, ಇದೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ಬಿಜೆಪಿ ಮುಖಂಡರಂತ ರುದ್ರೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಇಲ್ಲಿ ಎಷ್ಟು ಆಸನಗಳನ್ನ ಇಲ್ಲಿ ವೇದಿಕೆಯಲ್ಲಿ ಹಾಕಲಾಗಿದೆ? 2-3 ವೇದಿಕೆಗಳನ್ನ ನಾವು ನೋಡ್ತಾ ಇದ್ದೀವಿ. ಏನ್ ಸರ್ ಸಿದ್ಧತೆ?
ಈಗಾಗಲೇ ಕನಿಷ್ಠ ಪಕ್ಷ 1 ಲಕ್ಷ ಜನಕ್ಕೆ ವ್ಯವಸ್ಥೆಗೆ ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ. 75ರಿಂದ 80 ಸಾವಿರ ಆಸನಗಳನ್ನ ನಾವು ಹಾಕಿದ್ದೀವಿ ಈಗಾಗಲೇ. ಚೇರ್ಗಳು ಬರೋಂಥ ಶಾಸಕರು, ಮಾಜಿ ಶಾಸಕರುಗಳಿಗೆ ಈ ವೇದಿಕೆ ಆಗಿದೆ. ಪಕ್ಷದ ಮುಖಂಡರುಗಳಿಗೆ, JDS ಪಕ್ಷದ ಮುಖಂಡರುಗಳಿಗೆ ಆ ಕಡೆ ವೇದಿಕೆ, ಭಾರತೀಯ ಜನತಾ ಪಕ್ಷದ ಮುಖಂಡರುಗಳಿಗೆ ಆ ವೇದಿಕೆ ಆಗಿದೆ. ಪ್ರಮುಖರುಗಳಿಗೆ ಇಲ್ಲಿ ಆಸನ ರೆಡಿ ಮಾಡಿದೆ. ಈಗಾಗಲೇ ಒಟ್ಟಾರೆ 1ರಿಂದ 1.25 ಲಕ್ಷ ಜನನ ನಿರೀಕ್ಷೆ ಮಾಡಿದ್ದೀವಿ.
ಈಗ ಇಲ್ಲಿ ಬೆಳಿಗ್ಗೆ ಪಾದಯಾತ್ರೆ ಮಾಡ್ಕೊಂಡು ಬರ್ತಾರ ಒಂದ್ ಸ್ವಲ್ಪ ದೂರದಿಂದ ಈಗ ಇಲ್ಲಿ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ?
ಹೌದು, ಈಗ 4 ಕಿಲೋಮೀಟ್ರು ಪಾದಯಾತ್ರೆ ಇದೆ, ಬಾಕಿ ಉಳಿಕೆ ಆಗಿದೆ. ಸನ್ಮಾನ್ಯ ವಿಜಯೇಂದ್ರ ಅವರು ಮತ್ತು ಪ್ರಮುಖ ನಾಯಕರುಗಳು ಜೊತೆಗೆ 1,000 ಜನ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ನೇರವಾಗಿ ವೇದಿಕೆಗೆ ಬರ್ತಾರೆ. ನಂತರ ನಾವೆಲ್ಲ ಈಗ 10:30ಗೆ ಕಾರ್ಯಕ್ರಮನ ಪ್ರಾರಂಭ ಮಾಡಿರ್ತೀವಿ.
Thank you, thank you, thank you. Yes, ಅಂದ್ರೆ 10:30 ಅಷ್ಟೊತ್ತಿಗೆ ಇಲ್ಲಿ ಕಾರ್ಯಕ್ರಮ ಆರಂಭ ಆಗುತ್ತೆ. ನಾವು ನೋಡಿದ ರುದ್ರೇಶ್ ಅವರು ಹೇಳ್ತಾ ಇದ್ರು ಸುಮಾರು 1.5 ಲಕ್ಷ ಜನರಿಗೆ ಆಗುವಷ್ಟು ವ್ಯವಸ್ಥೆಯನ್ನ ಮಾಡಲಾಗಿದೆ. ನಾವು ಎದುರುಗಡೆ ನೋಡ್ತಾ ಇದೀವಿ, ಬೃಹತ್ತಾಗಿ ಪೆಂಡಾಲ್ಗಳನ್ನ ಹಾಕಿ ಮಳೆ ಬಂದರೂ ಸಹಿತ ಸಮಸ್ಯೆ ಆಗದೆ ಇರೋ ಹಾಗೆ ಜರ್ಮನ್ ಶೆಡ್ ಅನ್ನ ಹಾಕಿ ಇಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಡ್ಲಾಗಿದೆ. ಬಂದಂತವ್ರು ಎಲ್ರಿಗೂ ಕೂಡ ಬಹಿರಂಗ ಇಲ್ಲಿ ಸಮಾವೇಶದಲ್ಲಿ ಕೂತ್ಕೊಳ್ಳಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರುವಂತದನ್ನ ನೀವು ನೋಡ್ತಾ ಇದೀವಿ ಎರಡೂ ಕಡೆಯಲ್ಲೂ ಕೂಡ. ಇನ್ನೊಂದೇನಂತಂದ್ರೆ 3 ವೇದಿಕೆಗಳನ್ನ ಮಾಡಲಾಗಿದೆ. ಒಂದು ಪ್ರಮುಖ ವೇದಿಕೆ ಇಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತ VVIPಗಳು, ಪಕ್ಕದಲ್ಲಿ ಇದು JDS ಭಾಗಕ್ಕೆ ಬರುವಂತಹ ಅಲ್ಲಿನ ಪದಾಧಿಕಾರಿಗಳು, ಮುಖಂಡರುಗಳು, ಇನ್ನಿತರವರಿಗೆ ಇಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಡಲಾಗಿದೆ. ಇನ್ನೊಂದು ಇದು ಬೃಹತ್ ವೇದಿಕೆಯಲ್ಲಿರುವಂಥದ್ದು. ಇಲ್ಲಿ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಪಾಲ್ಗೊಳ್ಳುವಂಥವ್ರು ಕುಮಾರಸ್ವಾಮಿ ಅವರು ಇರ್ಬೋದು, ಯಡಿಯೂರಪ್ಪನವರು ಇರ್ಬೋದು, ಕೇಂದ್ರದಿಂದ ಬರುವಂತಹ ಕೇಂದ್ರ ಸಚಿವರುಗಳು, ಬಿಜೆಪಿಯ ಕೇಂದ್ರದ ನಾಯಕರುಗಳು, ಹೀಗೆ ಇವರೆಲ್ಲರೂ ಕೂಡ ಇಲ್ಲಿ ಭಾಗವಹಿಸ್ತಾರೆ. ವೇದಿಕೆಯಲ್ಲಿ ಈಗ ಸಿದ್ಧತೆ ಆಗ್ತಾ ಇದೆ, ಇನ್ನು ಕೂಡ ಸಿದ್ಧತೆ ಆಗ್ತಾ ಇದೆ. ಆ ನಂತರದಲ್ಲಿ ಪಕ್ಕದಲ್ಲಿ ಇನ್ನೊಂದು ವ್ಯವಸ್ಥೆಯನ್ನು ಮಾಡಲಾಗಿರೋದು ಬಿಜೆಪಿಯ ಪ್ರಮುಖರುಗಳಿಗೆ ಅಲ್ಲಿ ಅವಕಾಶವನ್ನ ಮಾಡಲಾಗಿದೆ, ಆಸನದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಒಟ್ಟಾರೆಯಾಗಿ ಬೃಹತ್ ವೇದಿಕೆಯಲ್ಲಿ ಎಲ್ಲ ಕಾರ್ಯಕ್ರಮವನ್ನ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಬಟ್ ಇದ್ರ ಬಗ್ಗೆ ಮಾತಾಡ್ಸೋಣ. ನಾವು ಸುನೀಲ್ ಕುಮಾರ್ ಅವರು ನಮ್ಮ ಜೊತೆಲಿದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸ್ತೀನಿ. ಪಾದಯಾತ್ರೆಯಲ್ಲಿ ಅವರು ಕೂಡ ನಡ್ಕೊಂಡು ಬಂದಿದ್ದಾರೆ, ಬೆಂಗಳೂರಿಂದ ನಡ್ಕೊಂಡು ಮೈಸೂರು ಬಂದು ತಲುಪಿದ್ದಾರೆ. ಸರ್, ಹೇಗಿದೆ ಸಿದ್ಧತೆ? ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ನಿಮ್ಮ ನಿರೀಕ್ಷಿತ ಕಾರ್ಯಕ್ರಮಗಳು, 8 ದಿನಗಳಿಂದ ಪಾದಯಾತ್ರೆಯನ್ನು ಮಾಡ್ಕೊಂಡು ಬಂದಿದ್ದೀರಿ, ಮೈಸೂರಿನಲ್ಲಿ ಇದ್ದೀವಿ.
ಅತ್ಯಂತ ಉತ್ಸಾಹದಿಂದ ಆರಂಭವಾದಂಥ 5ನೇ ತಾರೀಕಿನ ಪಾದಯಾತ್ರೆ ಇವತ್ತು ನಾವು ಸಮಾರೋಪ ಸಮಾರಂಭದಲ್ಲಿದ್ದೀವಿ. ದಾರಿ ಉದ್ದಗಲಗಳಲ್ಲಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಏನು ಪಾದಯಾತ್ರೆ ನಡೀತು, ಅತ್ಯಂತ ಉತ್ಸಾಹದಿಂದ ಇಡೀ ಪಾದಯಾತ್ರೆಯಲ್ಲಿ ಜನ ಪಾಲ್ಗೊಂಡಿದ್ರು. ಇವತ್ತು ಸಮಾರೋಪದಲ್ಲೂ ಕೂಡ ಅಷ್ಟೇ ದೊಡ್ಡ ಪ್ರಮಾಣದ ಉತ್ಸಾಹದಲ್ಲಿ ಜನ ಭಾಗವಹಿಸ್ತಾರೆ. ನಮ್ಮೆಲ್ಲರ ನಿರೀಕ್ಷೆಗಿಂತ ಮೀರಿ ಮೈಸೂರು ಮತ್ತು ಚಾಮರಾಜನಗರದ ಜನ ಇಲ್ಲಿಗೆ ಬರ್ತಾರೆ. ನಮ್ಮ ಆಗ್ರಹ ಏನಿದೆ, ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಕೊಡಬೇಕು, CBI ತನಿಖೆಗೆ ಇದನ್ನ ಕೊಡಬೇಕು ಅನ್ನುವಂಥ ನಮ್ದು ಏನು ಆಗ್ರಹ ಇದೆ, ಈ ಆಗ್ರಹ ಇನ್ನಷ್ಟು ಇವತ್ತಿನ ಈ ಸಮಾವೇಶದ ಮುಖಾಂತರ ಗಟ್ಟಿಯಾಗುತ್ತೆ.
ನಿನ್ನೆ ದಿನ ಇದೇ ವೇದಿಕೆಯಲ್ಲಿ ಇದೇ ಸ್ಥಳದಲ್ಲಿ ಕಾಂಗ್ರೆಸ್ನವರು ಹಲವಾರು ಪ್ರಶ್ನೆಗಳನ್ನ ಮಾಡಿದ್ದಾರೆ, ಬಿಜೆಪಿ ಮೇಲೆ ಆರೋಪಗಳನ್ನ ಮಾಡಿದ್ದಾರೆ. ಈಗ ಅದೇ ಸ್ಥಳದಲ್ಲಿ ಉತ್ತರ ಕೊಡುವಂತ ಅವಕಾಶ ಏನಿದೆ, ಸಿದ್ಧತೆಗಳು ಉತ್ತರಕ್ಕೆ?
ಇಲ್ಲ, ಈ ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ನಿನ್ನೆ ನಡೆದಂತ ಕಾರ್ಯಕ್ರಮ ಮಾಡುವಂತ ಅವಶ್ಯಕತೆ ಇರಲಿಲ್ಲ. ಅವ್ರು ಯಾವುದನ್ನ ಹೇಳ್ಬೇಕಾಗಿತ್ತು ಅದನ್ನ ಸದನದಲ್ಲಿ ಹೇಳಿದ್ರೆ ನಾವು ಪಾದಯಾತ್ರೆ ಮಾಡುವಂತ ಅವಶ್ಯಕತೆಯೇ ಬೀಳ್ತಿರ್ಲಿಲ್ಲ. ಸದನದಲ್ಲಿ ಹೆದರಿ ಓಡೋದಂತವ್ರು ಇವತ್ತು ಈ ಪ್ರಶ್ನೆ ಮಾಡ್ಲಿಕ್ಕಾಗದಲ್ಲೇ ಒನ್ ವೇ ಸ್ಪೀಚ್ ಅನ್ನ ಮಾಡಿದ್ದಾರೆ. ಅವ್ರು ಉತ್ತರ ಕೊಡ್ಲಿಕ್ಕೆ ತಯಾರಿಲ್ಲ, ಒನ್ ವೇ ಸ್ಪೀಚ್ ಅನ್ನ ಮಾಡಿದ್ದಾರೆ. ನಾವು ಇವತ್ತು ಅವರೆಲ್ಲರ ಪ್ರಶ್ನೆಗಳಿಗೆ ಮತ್ತು ರಾಜ್ಯದ ಜನ ಕೇಳ್ತಾ ಇರುವಂತ ಪ್ರಶ್ನೆಗಳಿಗೆ ನಾವು ಇವತ್ತು ಇಲ್ಲಿ ಉತ್ತರವನ್ನು ಕೊಡ್ತೇವೆ.
ಇದು ಸಮಾವೇಶ ಇವತ್ತು ಸಮಾರೋಪ ಆಗತ್ತೆ. ಬೆಂಗಳೂರಿಂದ ಮೈಸೂರಿಗೆ ಬಂದಾಗಿದೆ. ಒಂದ್ ವೇಳೆ ನಿಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಗದೇ ಇದ್ರೆ, ಅವರು ರಾಜೀನಾಮೆ ಕೊಡುವಂಥದ್ದು ಮಾಡದೇ ಇದ್ರೆ ಮುಂದಿನ ಹೋರಾಟ?
ನೋಡಿ, ಒಂದು ವಿರೋಧ ಪಕ್ಷವಾಗಿ ಜನಜಾಗರಣವನ್ನ ಮಾಡುವಂತ, ಜನಜಾಗೃತಿಯನ್ನ ಮಾಡುವಂತ ಕಾರ್ಯವನ್ನ ಒಂದು ವಿರೋಧ ಪಕ್ಷವಾಗಿ ನಾವು ಮಾಡಿದ್ವಿ. ಮತ್ತು ಇಷ್ಟು ಬಂಡತನದ ಸರ್ಕಾರವನ್ನ 1.25 ವರ್ಷದಲ್ಲಿ ನಾವು ಯಾವತ್ತೂ ಕೂಡ ನೋಡ್ಲಿಲ್ಲ. ಅಧಿಕಾರಕ್ಕೆ ಬಂದ 1.25 ವರ್ಷದ ಅವಧಿಯಲ್ಲಿ ಹಗರಣಗಳ ನಡೀತಾ ಬಂದಿದ್ದಾರೆ ಮತ್ತು ಅಹಿಂದದ ಹೆಸರನ್ನ ಹೇಳಿಕೊಂಡು ಅಹಿಂದಕ್ಕೆ ದ್ರೋಹ ಮಾಡಿದಂತ ಸರ್ಕಾರ ಇದು. ಹಾಗಾಗಿ ನಾವು ರಾಜೀನಾಮೆ ಕೊಡಬೇಕು ಅನ್ನುವಂಥ ಆಗ್ರಹ ನಮ್ದಿದ್ದೇ ಇದೆ. ದಾಖಲೆಗಳನ್ನು ಇವತ್ತು ಕೊಟ್ಟಿದ್ದೀವಿ. ಇವತ್ತು ರಾಜೀನಾಮೆ ಕೊಡ್ಲಿಲ್ಲ ಅಂತ ಆದ್ರೆ ನಾವು ಮುಂದಿನ ಹೋರಾಟವನ್ನ ನಾಳೆ ನಾಡದ್ರಲ್ಲಿ ಮತ್ತೆ ಕೂತ್ಕೊಂಡು ಇದನ್ನ ಉತ್ತರ ಕರ್ನಾಟಕಕ್ಕೆ ಹೇಗೆ, ಕಲ್ಯಾಣ ಕರ್ನಾಟಕಕ್ಕೆ ಹೇಗೆ, ಇದನ್ನ ರಾಜ್ಯವ್ಯಾಪಿ ಹೇಗೆ ವಿಸ್ತರಿಸಬೇಕು ಅನ್ನುವಂಥ ಯೋಚನೆಯನ್ನು ನಾವು ಮಾಡೋರಿದ್ದೇವೆ.
Thank you, thank you. ಇದು ಸುನಿಲ್ ಕುಮಾರ್ ಅವರು ಹೇಳುವಂತ ಮಾತು. ಇಲ್ಲಿ ಸಮಾವೇಶದಲ್ಲಿ ಇವತ್ತು ಸರಿಯಾದಂತ ಉತ್ತರವನ್ನು ಕೊಡ್ತೀವಿ, ರಾಜ್ಯ ಸರ್ಕಾರಕ್ಕೆ ಸರಿಯಾದಂತ ಪಾಠವನ್ನು ಕಲಿಸುವ ನಿಟ್ಟಿನಲ್ಲಿ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಪಾದಯಾತ್ರೆಯನ್ನು ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಬೆಂಗಳೂರಿನಿಂದ ಮೈಸೂರಿಗೆ ಬಂದು ತಲುಪಿದ್ದೀವಿ. ಸಾಕಷ್ಟು ಜನ ಪ್ರಮುಖರು, ಮಾಜಿ ಸಚಿವರಂತ ಭೈರತಿ ಬಸವರಾಜ್ ಅವರು ಕೂಡ ನಮ್ಮ ಜೊತೆಲಿದ್ದಾರೆ. ಅವ್ರನ್ನು ಕೂಡ ಮಾತಾಡ್ತೀನಿ. ಸರ್, ಸಮಾವೇಶದಲ್ಲಿ ನಡೆದು ನಡೆದು ದಣದಿದ್ದೀರ, ಮುಖ ನೋಡಿದ್ರೆ ಗೊತ್ತಾಗತ್ತೆ. ಇವತ್ತಿನ ಸಮಾವೇಶ ಕೂಡ ಸಿದ್ಧತೆ ಆಗಿದೆ. ಏನು ಹೇಳಿಕ್ ಬಯಸ್ತೀರಾ ಸರ್ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ?
ಇಲ್ಲ, ಖಂಡಿತವಾಗಿ ಈ ಪಾದಯಾತ್ರೆ ನಿಜವಾಗಿ ಕೂಡ ಯಶಸ್ವಿಯಾಗಿದೆ.
ಈ ಪಾದಯಾತ್ರೆಯ ನಿಲುವೇನಿದೆ ಅಂದರೆ, ಈ ರಾಜ್ಯದ ಜನತೆಗೆ ಒಂದು ವಿರೋಧ ಪಕ್ಷವಾಗಿ ನಮ್ಮ ಕೆಲಸವನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು, ಈ ಸರ್ಕಾರಕ್ಕೆ ಕಿವಿ ಮಾತನ್ನು ಹೇಳುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥದ್ದು.
ನೀವು ಕಿವಿ ಮಾತು ಹೇಳೋ ಕೆಲಸ ಮಾಡಿದ್ರು ಸಹಿತ ಸರ್ಕಾರ ಒಂದು ರೀತಿಯಲ್ಲಿ ಅವರು ಆಡಿರುವಂಥ ಮಾತುಗಳನ್ನೆಲ್ಲ ನೋಡಿದ್ರೆ ಮೊಂಡುತನದಲ್ಲಿ ನಿಂತಿದೆ ಅದು. ನೀವು ಏನು ಹೇಳಿದ್ರು ನಾವು ರಾಜೀನಾಮೆ ಕೊಡಲ್ಲ, ಏನು ಮಾಡಲ್ಲ ಅಂತ.
ಇವತ್ತು ಅಧಿಕಾರ ಇದೆ, ಅವ್ರ ಹತ್ರ ಅಧಿಕಾರ ಇದೆ, ಅಧಿಕಾರದಿಂದ ಏನು ಬೇಕಾದ್ರೂ ಮಾತಾಡ್ಬೋದು. ಆದರೆ ಕಾನೂನು ಅನ್ನೋದು ಒಂದಿದೆ, ಕಾನೂನಿನ ವಿರುದ್ಧವಾಗಿ ಯಾರು ಕೂಡ ಈಜಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಹೋರಾಟ ನಿರಂತರವಾಗಿರ್ತದೆ. ನಾವು ವಿರೋಧ ಪಕ್ಷವಾಗಿ ನಾವು ಏನು ಮಾಡಬೇಕು ಅದನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ಸಿಎಂ ರಾಜೀನಾಮೆ ಕೊಡದೇ ಇದ್ರೆ ನಿಮ್ಮ ಹೋರಾಟ ನಿಲ್ಲಲ್ಲ ಇಲ್ಲಿಗೆ, ಮತ್ತು ಮುಂದುವರಿಯುತ್ತೆ ಅಂತ ಹೇಳ್ತೀರಾ?
ಅಲ್ಲ, ಈಗ ರಾಜೀನಾಮೆ ಕೊಡಲೇಬೇಕಾಗ್ತದೆ. ಯಾಕಂದರೆ ಕೆಲವು ಸಂದರ್ಭಗಳು ನೋಡಿದರೆ ಬೇಕಾದಷ್ಟು ಸಂದರ್ಭಗಳು ಬಂದಿದೆ. ಆ ಸಂದರ್ಭಗಳಲ್ಲಿ ಇವತ್ತು ಅನೇಕ ಹಿರಿಯರು ಕೂಡ ರಾಜೀನಾಮೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ನಿದರ್ಶನ. ಹಾಗಾಗಿ ಏನು ಕೊಟ್ಟಿದ್ದಾರೆ ಅದನ್ನು ಮಾಡಲೇಬೇಕಾಗ್ತದೆ.
ಎಸ್, ರಾಜೀನಾಮೆಯನ್ನ ಕೊಡ್ಲೇಬೇಕಾಗತ್ತೆ. ಹಿಂದಿನಂದು ಕೂಡ ಇಂಥ ಆರೋಪ ಬಂದಾಗ ರಾಜೀನಾಮೆ ಕೊಡುವಂತ ಕೆಲಸವನ್ನ ಆಯಾ ಸಂದರ್ಭದಲ್ಲಿ ಮಾಡಿದ್ದಾರೆ. ಅದನ್ನು ಇವರು ಮಾಡಬೇಕು ಅನ್ನೋ ಮಾತನ್ನು ಸಚಿವರು, ಮಾಜಿ ಸಚಿವರು ಹೇಳ್ತಾ ಇದ್ರು. ಇನ್ನು ನಾನು ಮುಂದೆ ನೋಡ್ತಾ ಹೋಗ್ತೀನಿ, ವಿವರಿಸ್ತಾ ಹೋಗ್ತೀನಿ ಇನ್ನೊಂದಷ್ಟು ವಿಚಾರವನ್ನ. ಇಲ್ಲಿ ವೇದಿಕೆಯಲ್ಲಿ ದೊಡ್ಡ ದೊಡ್ಡ ಗಣ್ಯರೆಲ್ಲರೂ ಕೂಡ ಇಲ್ಲಿ ಉಪಸ್ಥಿತರಿರ್ತಾರೆ. ಅವರಿಗಾಗಿ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಪ್ರತಿಯೊಂದು ಸೀಟ್ಗೂ ಸಹಿತ ಹೆಸರನ್ನು ಕೂಡ ಬರೆಯಲಾಗಿದೆ. ಅಲ್ಲಿ ಕೇಂದ್ರ ಸಚಿವರು ಯಾರು ಕೂತ್ಕೋಬೇಕು, ವಿಪಕ್ಷ ನಾಯಕರು ಯಾರು ಕೂತ್ಕೋಬೇಕು, ಎಲ್ಲಿ ಕೂತ್ಕೋಬೇಕು, ಹೀಗೆ ಪ್ರತಿಯೊಂದನ್ನು ಕೂಡ ನೇಮ್ ಪ್ಲೇಟ್ ಅನ್ನ ಹಾಕಲಾಗಿದೆ. ಯಾವುದೇ ರೀತಿಯ ಗೊಂದಲ ಆಗಬಾರ್ದು ಅಂತ ಹೇಳಿ ಬೃಹತ್ ವೇದಿಕೆಯಲ್ಲಿ ಒಟ್ಟು ಎರಡೆರಡು ಪೋಡಿಯಂ ಅನ್ನು ಆಗಿದೆ. ಆ ಕಡೆ ಒಂದು ಪೋಡಿಯಂ, ಈ ಕಡೆ ಒಂದು ಪೋಡಿಯಂ, ಇನ್ನೊಂದು ಪ್ರಮುಖ ಪೋಡಿಯಂ ಹತ್ರ ನಾನು ನಿಂತಿದ್ದೀನಿ. ಬಹುಶಃ ಇಲ್ಲಿ ಕಾರ್ಯಕ್ರಮದಲ್ಲಿ ಪ್ರಮುಖರು ಯಾರೆಲ್ಲ ಭಾಷಣ ಮಾಡೋರು ಇರ್ತಾರೆ, ಅವರು ಈ ಸ್ಥಳಕ್ಕೆ ಬಂದು ನಿಂತು ಭಾಷಣವನ್ನ ಮಾಡ್ತಾರೆ. ಆದ್ರೆ ವೇದಿಕೆಯದು ಮುಂಭಾಗ ಇರುತ್ತೆ, ಮೇಲ್ಗಡೆ ದೊಡ್ಡ ವೇದಿಕೆ ಇದೆ, ಅದ್ರ ಕೆಳಗಡೆ ಒಂದು ಚಿಕ್ಕದಾಗಿ ಒಂದು ಸ್ಥಳವನ್ನ ಮಾಡ್ಕೊಡ್ಲಾಗಿದೆ, ವೇದಿಕೆಯನ್ನ ಮಾಡ್ಕೊಡ್ಲಾಗಿದೆ. ಇಲ್ಲಿ ನಿಂತು ಸಮಾವೇಶವನ್ನ ಉದ್ದೇಶಿಸಿ ಮಾತನಾಡೋದಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡ್ಲಾಗಿದೆ. ಎದುರುಗಡೆಯಲ್ಲಿ ಮೀಡಿಯಾದವರಿಗೂ ಕೂಡ ಒಂದ್ ಕಡೆಯಲ್ಲಿ ಸ್ಥಳಾವಕಾಶನ ಮಾಡಿಕೊಡ್ಲಾಗಿದೆ. ಪಕ್ಕದಲ್ಲಿ ಮಾಧ್ಯಮ ವರದಿಗಾರರು ಕೂತ್ಕೊಳ್ಳೋದಕ್ಕೆ, ಒಂದ್ ಕಡೆಯಲ್ಲಿ ಕ್ಯಾಮ್ರಾಮನ್ಗಳಿಗೆ ಇದೆಲ್ಲವನ್ನೂ ಕೂಡ ವ್ಯವಸ್ಥೆಯನ್ನ ಮಾಡಲಾಗಿದೆ. JDS ಮತ್ತು ಬಿಜೆಪಿ ಅವ್ರದ್ದು ಕೂಡ ಮಾಧ್ಯಮ ವಿಭಾಗ ಇದೆ, ಅವ್ರದ್ದು ಕೂಡ ಇಲ್ಲಿ ಇದೇ ಸ್ಥಳದಲ್ಲಿ ಬರುತ್ತೆ. ಒಟ್ಟಾರೆಯಾಗಿ ಇಲ್ಲಿ ನಡೆಯುವಂತಹ ಕಾರ್ಯಕ್ರಮವನ್ನ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ತಲುಪಿಸ್ಲಿಕ್ಕೆ ಏನೆಲ್ಲ ವ್ಯವಸ್ಥೆ ಬೇಕೋ ಆ ವ್ಯವಸ್ಥೆಯನ್ನು ಕೂಡ ಸಂಪೂರ್ಣವಾಗಿ ಮಾಡಿಕೊಳ್ಳಲಾಗಿದೆ. ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಪಾದಯಾತ್ರೆ ಆರಂಭ ಆಗುತ್ತೆ. ನಾವು ಕೂಡ ಆ ಪಾದಯಾತ್ರೆ ಸ್ಥಳಕ್ಕೆ ಈಗ ಹೋಗ್ತಾ ಇದ್ದೀವಿ. ಆ ನಂತರದಲ್ಲಿ ಇದೇ ವೇದಿಕೆಯಲ್ಲಿ ಕಾರ್ಯಕ್ರಮ ಶುರುವಾಗುತ್ತೆ. ನಿನ್ನೆ ಸರ್ಕಾರ ಇದೇ ವೇದಿಕೆಯಲ್ಲಿ ಕಾರ್ಯಕ್ರಮ ಮಾಡಿತ್ತು, ಹಲವಾರು ಪ್ರಶ್ನೆಗಳನ್ನು ಹಾಕಿತ್ತು. ಅದೆಲ್ಲದಕ್ಕೂ ಸಹಿತ ಉತ್ತರ ಕೊಡೋದಕ್ಕೆ ಈ ವೇದಿಕೆಗೆ ಬಿಜೆಪಿ ಮತ್ತು JDSನ ಪ್ರಮುಖರೆಲ್ಲರೂ ಕೂಡ ಬರ್ತಾರೆ. ಏನೆಲ್ಲ ಮಾತಾಡ್ತಾರೆ, ಸರ್ಕಾರಕ್ಕೆ ಏನ್ ಸವಾಲ್ ಹಾಕ್ತಾರೆ, ಏನ್ ಪ್ರಶ್ನೆ ಮಾಡ್ತಾರೆ ಅನ್ನೋದನ್ನ ನಾವು ಕೂಡ ನೋಡೋಣ. ಕ್ಯಾಮರಾ ಪರ್ಸನ್ ನಾಗಪ್ಪ ಜೊತೆ Janardhana Bar, Zee Kannada news, Mysuru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.